ಓಂ ನಮೋ ವಾಲ್ಮೀಕಿಯೇ. ನಮಸ್ಕಾರ ಬಂಧುಗಳೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ನನ್ನ ಯೂಟ್ಯೂಬ್ ವಾಹಿನಿಯ ಆದಿಗುರು ವಾಲ್ಮೀಕಿ ಆಧ್ಯಾತ್ಮ ಬೆಳಕು ಕಾರ್ಯಕ್ರಮದ ಹನ್ನೆರಡನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಸಂಚಿಕೆಯಲ್ಲಿ ಆದಿಗುರು ವಾಲ್ಮೀಕಿಯವರ ಪ್ರಯತ್ನ ತತ್ವವನ್ನು ತಮ್ಮ ಮುಂದೆ ಚರ್ಚಿಸ್ತಾ ಇದ್ದೇನೆ. ಅದರ ಪೂರ್ವದಲ್ಲಿ ಆದಿಗುರು ವಾಲ್ಮೀಕಿಯವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸೋಣ. ಓಂ ನಮೋ ವಾಲ್ಮೀಕಿ ಕೋಕಿಲಂ ಮಧುರಂ ಸುಂದರಂ ವಾಲ್ಮೀಕಿ ನಾಮಂ ಮಧುರಂ ಸುಂದರಂ ವಾಲ್ಮೀಕಿ ನಾಮಂ ಜ್ಞಾನಂ ಧರ್ಮಂ ಕರ್ಮಂ ರಾಮಾಯಣಂ ಜ್ಞಾನಂ ಧರ್ಮಂ ಕರ್ಮಂ ರಾಮಾಯಣಂ ಬ್ರಹ್ಮಸತ್ವಂ ಆತ್ಮಂ ದೇಹಾತ್ಮಂ ಬ್ರಹ್ಮಸತ್ವಂ ಆತ್ಮಂ ದೇಹಾತ್ಮಂ ವಂದೇ ವಾಲ್ಮೀಕಿ ಆಧ್ಯಾತ್ಮ ಗುರುವಂ ವಂದೇ ವಾಲ್ಮೀಕಿ ಆಧ್ಯಾತ್ಮ ಗುರುವಂ ನಮೋ ವಾಲ್ಮೀಕಿ ನಾರಾಯಣಂ ನಮೋ ವಾಲ್ಮೀಕಿ ನಾರಾಯಣ. ಇಂದಿನ ಸಂಚಿಕೆಯಲ್ಲಿ ನಾನು ತಮ್ಮ ಮುಂದೆ ಆಧ್ಯಾತ್ಮ ಗುರು ವಾಲ್ಮೀಕಿಯವರ ಪ್ರಯತ್ನ ತತ್ವವನ್ನು ಚರ್ಚೆಗೆ ತಂದಿರುತ್ತೇನೆ. ಮೋಕ್ಷ ಬಯಕೆ ಕಾಂಡದ ಮಹಾರಾಮಾಯಣದ ಮೋಕ್ಷ ಬಯಕೆ ಕಾಂಡದಲ್ಲಿ ಆದಿಗುರು ವಾಲ್ಮೀಕಿಯವರು ಹೀಗೆ ಹೇಳ್ತಾರೆ: ಒಳ್ಳೆಯ ಪ್ರಯತ್ನದಿಂದ ಎಸಗಿದ ಕರ್ಮವು, ಒಳ್ಳೆಯ ಪ್ರಯತ್ನದಿಂದ ಎಸಗಿದ ಕರ್ಮವು ಯಶಸ್ವಿನತ್ತ ಒಯ್ಯುವುದು, ಯಶಸ್ವಿನತ್ತ ಒಯ್ಯುವುದು. ಅರ್ಥಾತ್ ನೀವು ಯಾವುದೇ ಕಾರ್ಯವನ್ನು, ಕರ್ಮ ಅಂದರೆ ಇಲ್ಲಿ ಕೆಲಸವನ್ನು, ಕಾರ್ಯವನ್ನು, ಕಾಯಕವನ್ನು ಮಾಡ್ತಾ ಇದ್ದೀರಿ ಅಥವಾ ಮಾಡ್ತೀರಿ, ಆ ಕಾಯಕ ಕೆಲಸದ ಹಿಂದೆ ನಿಮ್ಮದೇ ಆದಂಥ ಒಳ್ಳೆಯ ಪ್ರಯತ್ನ ಇತ್ತಂದ್ರೆ ಅದು ಸಫಲತೆಯನ್ನು ಕಾಣ್ತಿದೆ ಅಂಥೇಳಿ ವಾಲ್ಮೀಕಿಯವರು ಹೇಳ್ತಾರೆ. ಅಂದರೆ ಯಾವುದೇ ಕಾರ್ಯ ನಾವು ಮಾಡ್ತಾ ಇದ್ದರೆ ಅದರಿಂದ ಆ ಕಾರ್ಯ ಎಸಗಲಿಕ್ಕೆ ನಮ್ಮದು ಒಳ್ಳೆಯ ಪ್ರಯತ್ನ ಇರಲೇಬೇಕು. ಪ್ರಯತ್ನ ಇಲ್ಲದೆ ಯಾವ ಕಾರ್ಯವು ಯಶಸ್ವಿಯನ್ನು ಸಾಧಿಸುವುದಿಲ್ಲ ಅಂತೇಳಿ ಸ್ಪಷ್ಟವಾಗಿ ಆದಿಗುರು ವಾಲ್ಮೀಕಿಯವರು ಹೇಳ್ತಾರೆ. ಹಾಗಾದರೆ ಈ ಕಾರ್ಯ ಕಾರ್ಯ ಅಂದರೆ ಯಾವುದು, ಕರ್ಮ ಅಂದ್ರೆ ಏನು, ಕೆಲಸ ಅಂದ್ರೆ ಏನು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ವಾಲ್ಮೀಕಿಯವರ ಪ್ರಕಾರ ಕೆಲಸ ಆಗಿರ್ಬೋದು, ಕಾರ್ಯ ಆಗಿರ್ಬೋದು, ಕರ್ಮವಾಗಿರ್ಬೋದು, ಅವು ಮೂರು ಮಾರ್ಗಗಳಿಂದ ಲಭಿಸುತ್ತವೆ. ಮೂರು ಮೂಲ ಅಥವಾ ಮಾರ್ಗಗಳಿಂದ ಲಭಿಸುತ್ತವೆ. ಅವು ಯಾವಂದ್ರೆ, ಒಂದು ದೈವ, ಎರಡನೇದು ಅವಕಾಶ, ಮೂರನೇದು ಪ್ರಯತ್ನ. ನಮಗೆ ಕೆಲಸ ದೈವದತ್ತವಾಗಿ ಸಿಗ್ತಿದೆ. ಉದಾಹರಣೆಗೆ ರಾಜಕೀಯ ಇವತ್ತಿನ ನಿಮ್ಗೆ ಉದಾಹರಣೆ ಕೊಡ್ತೇನೆ. ಕೆಲವೊಂದು ಉದಾಹರಣೆಗಳು ಇಷ್ಟಿವೆಲ್ಲ. ಅವ್ರು ಯಾರು ಶಾಸಕರಾಗಬೇಕು, ಮಿನಿಸ್ಟರ್ಸ್ ಆಗಬೇಕು, ಮುಖ್ಯಮಂತ್ರಿ ಆಗಬೇಕು, ಪ್ರಧಾನಮಂತ್ರಿ ಆಗಬೇಕು ಅಂತ ಬಯಸಿದ್ದಿಲ್ಲ, ಕನಸಾಗೂ ಕಂಡಿದ್ದಿಲ್ಲ. ಆದರೆ ಅವರಿಗೆ ದೈವದಲ್ಲಿ ಹಣೆಬರದಲ್ಲಿ ಬರೆದಿತ್ತಂದ್ರೆ ಅದು ತಪ್ಪುವುದಿಲ್ಲ. ಉದಾಹರಣೆಗೆ ಹೇಳ್ತೇನೆ ನಿಮಗೆ, ಈಗಂತ ಜೀವಂತ ಉದಾಹರಣೆ. ಈಗೇನು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿದ್ದಾರಲ್ಲ, ಸಹಜವಾಗಿ ಅವರೆಲ್ಲ ನೌಕರಿ ಕೇಳಕ್ಕೆ ಹೋಗುವ ಯುವ ಯುವಾವಸ್ಥೆಯಲ್ಲಿ ನೌಕರಿ ಮುಖ್ಯ ಇರ್ತಿದ್ರು. ನೌಕರಿನ ಕಾ ಕನಸಿನ ಕನಸಿರ್ತಿದ್ದು ಅವರು. ನೌಕರಿ ಕೇಳಕ್ಕೆ ಹೋದಾಗ ಆವಾಗ ದೇವರಾಜ ಅರಸರ ಕಾಲದಾಗ ಅವರ ನಮ್ಮ ಡಿ ಕೆ ಶಿವಕುಮಾರ್ ಇರ್ಬೋದು, ಚಿಮ್ಮನ್ ಕಟ್ಟಿ ಇರ್ಬೋದು, ಇನ್ನೂ ಹಲವಾರು ಎಕ್ಸಾಂಪಲ್ಸ್ ಇವೆ. ಎಲ್ಲ ಸುಮ್ಮನೆ ನೌಕರಿ ಕೇಳಕ್ಕೆ ಹೋದವ್ರೆ. ಅವಾಗ ಕಾಂಗ್ರೆಸ್ಸಿಗೆ ಏನಿತ್ತಂದ್ರೆ ಒಳ್ಳೆ ಕ್ಯಾಂಡಿಡೇಟ್ಗಳ ಅವಶ್ಯಕತೆ ಇತ್ತು. ಅದಕ್ಕೆ ಅವರು ನೌಕರಿ ಏನು ಮಾಡ್ತೀಯಪ್ಪ ನೀನು, ಎಮ್ ಎಲ್ ಎ ಕಾಂಗ್ರೆಸ್ನಿಂದ ತೆಗೆದುಕೊಂಡು ಎಮ್ ಎಲ್ ಎ ನಿಂತು ಬಿಡು ಅಂದಾಗ ಅವರೆಲ್ಲ ರಾಜಕೀಯದಾಗ ದೈವದಿಂದ ಬಂದಂಥ ಜನ. ಅವ್ರು ಏನೋ ಜೀವಂತ ಇದ್ದಾರೆ, ಅವರು ಚಿಮ್ಮನ್ ಕಟ್ಟಿಯವರು ಸಿಕ್ಕಿರಬೇಕು ಅಂತ ಬಹಳಷ್ಟು ಜನ ದೈವದಿಂದ ಬಂದರು. ಅವರೇನು ಬಯಸೋದಿಲ್ಲ, ಆದರೆ ಅವರ ದೈವದಾಗ ಇತ್ತಂದ್ರೆ ಅದು ಆಗ್ತಿದೆ. ಇನ್ನು ಕೆಲವೊಂದು ಮಂದಿ ಎಷ್ಟೋ ಪ್ರಯತ್ನ ಮಾಡ್ತಿರ್ತಾರೆ ರಾಜಕೀಯದಾಗ ಬರಬೇಕು, ಮಿನಿಸ್ಟರ್ ಆಗಬೇಕು ಅಂತ. ಅವರ ದೈವದಾಗ ಬರದೇ ಇಲ್ಲ ಅಂದ್ರೆ ಆಗುವುದಿಲ್ಲ. ಅದು ಅವರ ಅನುಭವಕ್ಕೂ ಗೊತ್ತದು. ಪ್ರತಿಯೊಬ್ಬರು ಹೇಳ್ತಾರೆ ಪ್ರಯತ್ನ ಮಾಡಿ ಮಾಡಿ ಕೊನೆಗೆ ಏನು ಹೇಳ್ತಾರೆ, ನಾನು ಹಣೆ ಬರದಾಗ ಬರದಿಲ್ಲ, ಏನು ಮಾಡುವುದು ಅಂತ ಹೇಳ್ಬಿಡ್ತಾರೆ. ಅದಕ್ಕೆ ಹಣೆ ಬರನೂ ಇರಬೇಕು, ಹಣೆ ಬರದಿಂದ ಪ್ರಯತ್ನ ಇರಬೇಕು. ಎರಡನೇದು ಅವಕಾಶ. ದೈವ ನೆಕ್ಸ್ಟ್ ಅಂದ್ರೆ ಅವಕಾಶ. ಅವಕಾಶ ಅಂದ್ರೆ ಕೆಲಸ ಸಿಗಬೇಕಾದ್ರೆ ಅಲ್ಲಿ ಅವಕಾಶಗಳಿರಬೇಕು. ಅವಕಾಶ ಇರಲಿಲ್ಲ ಅಂದರೆ ಕೆಲಸ ಸಿಗುವುದಿಲ್ಲ. ಅದಕ್ಕೆ ಅವಕಾಶದಿಂದ ಇಲ್ಲಿ ದೈವನೂ ಇದೆ, ಅವಕಾಶವೂ ಇದೆ. ಈಗ ಅವ್ರಿಗೆ ದೈವ ಇತ್ತು, ಅಲ್ಲಿ ಅವರು ಶಾಸಕರಿಗೆ ಅಭ್ಯರ್ಥಿಯಾಗಿ ನಿಂತರು ಚುನಾವಣೆಗೆ, ಅವ್ರಿಗೆ ಅವಕಾಶ ಸಿಕ್ತು. ಆ ಚುನಾವಣೆಯಲ್ಲಿ ಗೆದ್ದು ಬಂದರು ಅವರ ಪ್ರಯತ್ನದಿಂದ. ಆ ಅವಕಾಶ ಏನಾಯ್ತು ಅಂದರೆ ಅದು ಅವರಿಗೆ ಆ ಕಾರ್ಯ ಸಿಗಲಿಕ್ಕೆ, ಆ ಕೆಲಸ ಸಿಗಲಿಕ್ಕೆ ಅದು ಸಹಾಯಕವಾಯಿತು. ಇನ್ನು ಮೂರನೇದೇನೆಂದರೆ ಪ್ರಯತ್ನ. ಇಲ್ಲಿ ದೈವ ಇಲ್ಲ, ಅವಕಾಶನೂ ಇಲ್ಲ, ಆದರೂ ಕೂಡ ನಾನು ಕಾರ್ಯವನ್ನು ಪಡಿಬೇಕಾದ್ರೆ, ಕರ್ಮವನ್ನು ಪಡಿಬೇಕಾದ್ರೆ, ಕೆಲಸ ಪಡಿಬೇಕಾದ್ರೆ, ಹುದ್ದೆಯನ್ನು ಪಡಿಬೇಕಾದ್ರೆ, ಸ್ಥಿತಿಯನ್ನು ಅಂದ್ರೆ ಅಂತಸ್ತನ್ನು ಪಡಿಬೇಕಾದ್ರೆ ಪ್ರಯತ್ನ ಮಾಡಲೇಬೇಕು. ಹೀಗೆ ನಾವು ಕರ್ಮವನ್ನು ಮಾ ಪಡಿಬೇಕಾಗಿದ್ರೆ ಇಲ್ಲಿ ಕರ್ಮಕ್ಕೆ ಮೂರು ಮಾರ್ಗಗಳಿವೆ. ಒಂದು ದೈವ ಬೇಕು, ಅವಕಾಶಗಳಿರಬೇಕು ಮತ್ತು ಪ್ರಯತ್ನ ಇರಬೇಕು. ಇವು ಮೂರು ಕರ್ಮ ಸಿಗುವ ಮಾರ್ಗಗಳಂತೆ.
ವಾಲ್ಮೀಕಿಯವರು ಹೇಳಿದರು, ಮನುಷ್ಯನಿಗೆ ಕೆಲಸ, ಕರ್ಮ, ಕಾರ್ಯ ಸಿಗಬೇಕಾಗಿದ್ರೆ ಮೂರು ಮಾರ್ಗಗಳು: ದೈವ ಇರಬೇಕು, ಅವಕಾಶಗಳು ಇರಬೇಕು, ಜೊತೆಗೆ ಮೂರನೇದಂದರೆ ಪ್ರಯತ್ನವೂ ಇರಬೇಕಂತೇಳಿ. ಅದನ್ನೇ ಮುಂದುವರೆದವರು ತಮ್ಮದೇ ಆದಂಥ ಒಂದು ಕರ್ಮ ಸಿದ್ಧಾಂತವನ್ನು ಬೋಧಿಸ್ತಾರೆ. ಆದಿಗುರು ವಾಲ್ಮೀಕಿಯವರ ಪ್ರಕಾರ ಕರ್ಮ ಸಿದ್ಧಾಂತದಲ್ಲಿ ಮೂರು ತತ್ವಗಳಿವೆ. ಕರ್ಮ ಸಿದ್ಧಾಂತದ ಮೊದಲನೇ ತತ್ವ, ನಾವು ಏನು ಮಾಡುತ್ತಿದ್ದೇವೆ, ಯಾಕೆ ಮಾಡುತ್ತಿದ್ದೇವೆ ಮತ್ತು ಅದರ ಪರಿಣಾಮಗಳೇನು. ಅಂದರೆ ನಾವು ಯಾವುದೇ ಕೆಲಸ ಮಾಡಬೇಕಾಗಿದ್ರೆ, ಕರ್ಮ ಎಸಗಬೇಕಾಗಿದ್ರೆ, ಕಾರ್ಯ ಮಾಡಬೇಕಾಗಿದ್ರೆ ಮೊದಲು ನಮ್ಗೆ ಸರಿಯಾದ ಅರಿವಿರಬೇಕು, ತಿಳುವಳಿಕೆ ಇರಬೇಕು. ಯಾವುದ್ರ ಬಗ್ಗೆ? ನಮ್ಮ ಕೆಲಸದ ಬಗ್ಗೆ. ನಾವು ಏನು ಮಾಡುತ್ತಿದ್ದೇವೆ, ನಾ ಯಾವ ಕೆಲಸ ಮಾಡಬೇಕಾಗಿದೆ, ಆ ಕೆಲಸದ ಬಗ್ಗೆ ಸಂಪೂರ್ಣ ಗೊತ್ತಿರಬೇಕು ಅವನಿಗೆ. ನಾನು ಬಿತ್ತಾ ಇದ್ದೇನೆ, ಬಿತ್ತುವುದರ ಬಗ್ಗೆ, ಹೊಲ ಬಿತ್ತುವುದರ ಬಗ್ಗೆ ಸರಿಯಾದ ಅವನಿಗೆ ಅರಿವಿರಬೇಕು. ನಾನು ಶಾಸಕನಾಗಿದ್ದೇನೆ, ಶಾಸಕನಾಗಲು ಹೊರಟಿದ್ದೇನೆ, ಆ ಶಾಸಕ ಅಂದ್ರೇನು, ಶಾಸಕದ ಕರ್ತವ್ಯಗಳೇನು, ಜವಾಬ್ದಾರಿ ಏನು, ಅದರ ಬಗ್ಗೆ ಸಂಪೂರ್ಣ ತಿಳುವಳಿಕೆ ಇರಬೇಕು. ನಾನು ಒಬ್ಬ ಶಿಕ್ಷಕನಾಗ್ತಾ ಇದ್ದೇನೆ, ಶಿಕ್ಷಕ ಹುದ್ದೆಯ ಬಗ್ಗೆ, ಶಿಕ್ಷಕನ ಕರ್ತವ್ಯಗಳ ಬಗ್ಗೆ, ಕರ್ಮಗಳ ಬಗ್ಗೆ ಸರಿಯಾಗಿ ಅವನಿಗೆ ಅರಿವಿರಬೇಕು. ನಾನು ಏನೇ ಒಂದು ಕೆಲಸ ತಗೊಳ್ಳಿ, ಆ ಕೆಲಸದ ಆಯ್ಕೆ ಪೂರ್ವದಲ್ಲಿ ಆ ಕೆಲಸದ ಬಗ್ಗೆ ನಮಗೆ ಸಂಪೂರ್ಣ ಅರಿವು ಇರಬೇಕು. ಇದು ಎರಡನೇದಂದರೆ ಅದರ ಮುಂದುವರೆದು ನಾವು ಏನು ಮಾಡುತ್ತಿದ್ದೇವೆ, ಯಾಕೆ ಮಾಡುತ್ತಿದ್ದೇವೆ, ಈ ಕೆಲಸನ ಯಾಕೆ ಮಾಡ್ತಾ ಇದ್ದೇನೆ. ಶಿಕ್ಷಕನಾಗಿದ್ರೆ ನನಗೆ ಗೊತ್ತಿರಬೇಕು ಈ ಕೆಲಸ ಯಾಕೆ ಮಾಡ್ತಾ ಇದ್ದೇನೆ ಅಂದರೆ ಮಕ್ಕಳಿಗೆ ಜ್ಞಾನವನ್ನು ಕೊಡುವುದಕ್ಕಾಗಿ. ಅದು ಪಠ್ಯದ ಜ್ಞಾನ ಆಗಿರ್ಬೋದು, ಬದುಕಿನ ಜ್ಞಾನ ಆಗಿರ್ಬೋದು. ಸಂದರ್ಭಕ್ಕನುಗುಣವಾಗಿ ಪಠ್ಯದೊಂದಿಗೆ ಬದುಕಿನ ಮಾನವೀಯ ಮೌಲ್ಯಗಳ ಜ್ಞಾನವೂ ಕೊಡುವ ಕೊಡುವುದು ಶಿಕ್ಷಕರ ಕರ್ತವ್ಯ. ಅದಕ್ಕೆ ನಾ ಯಾವ ಕೆಲಸ ಮಾಡ್ತಾ ಇದ್ದೇನೆ, ನಾ ಯಾಕೆ ಇದನ್ನು ಮಾಡ್ತಾ ಇದ್ದೇನೆ, ಒಂದು ಕಡೆಗೆ ಸಂಬಳ ಸಿಗ್ತಿದೆ, ಹೊಟ್ಟೆ ತುಂಬ್ತದೆ, ಆದರೆ ಜೊತೆಗೆ ಅದರ ಜವಾಬ್ದಾರಿ ಏನಿದೆ ಅನ್ನೋದನ್ನು ಅದನ್ನು ಚಾಚುಕಟ್ಟಾಗಿ ನಿಭಾಯಿಸಬೇಕು. ಶಾಸಕನಾಗಿದ್ದೇನೆ, ಅದರಿಂದ ನಿನಗೆ ವೈಯಕ್ತಿಕ ಲಾಭಗಳು ಸಿಗ್ತವೆ, ಜೀವನ ನಡೆಸಲಿಕ್ಕೆ ನಿನಗೆ ಸಂಪನ್ಮೂಲ ಸಿಗ್ತಿದೆ. ಆದರೆ ಅದರ ಜೊತೆಗೆ ನೀನು ಅಷ್ಟಿಗೆ ಸೀಮಿತ ಆಗಿರದ ನನ್ನ ಜವಾಬ್ದಾರಿ ಏನು, ನಾನು ಜನರ ಪ್ರತಿನಿಧಿ ಇದ್ದೇನೆ, ಯಾವ ಒಂದು ಇದರಲ್ಲಿ ಸದನದಲ್ಲಿ ಏನು ಚರ್ಚೆ ನಡೀತಾ ಇರ್ತದೆ, ಸಭೆ ವಿಧಾನಸಭೆಯಲ್ಲಿ ಏನು ಚರ್ಚೆ ನಡೀತಾ ಇರ್ತದೆ, ನನ್ನ ಜನರ ಸಮಸ್ಯೆಗಳೇನು, ನನ್ನ ಜನರ ಆ ಪ್ರದೇಶದ ಅಭಿವೃದ್ಧಿಗೆ ನಾನು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಗೊತ್ತಿರಬೇಕು. ಮುಂದುವರೆದು ಮತ್ತು ಅದರ ಪರಿಣಾಮಗಳು. ನಾ ಕೆಲಸ ಶುರು ಮಾಡಿದ್ದೆ ಅಂದ್ರೆ ಅದರ ಪರಿಣಾಮಗಳೇನು ಅಂದ್ರೆ ಅದರ ಲಾಭಗಳೇನು, ನುಕ್ಸಾನಗಳೇನು, ಪ್ರಯೋಜನಗಳೇನು, ನಿಷ್ಪ್ರಯೋಜನ. ಅಧಿಕಾರಿಯಾಗಿದ್ದವರು ಯಾವುದೇ ಒಂದು ಬದಲಾವಣೆಯನ್ನು ತರುವ ಕಾಲಕ್ಕೆ ಅದು ಕರ್ಮನೇ. ಅದರದ ಎರಡು ನೋಡಬೇಕು, ಪ್ರಯೋಜನ ಏನು, ನಿಷ್ಪ್ರಯೋಜನ ಏನು, ಲಾಭ ಏನು, ಹಾನಿಗಳೇನು. ಲಾಭಗಳ ಸಂಖ್ಯೆ ಜಾಸ್ತಿ ಇದ್ದು ಹಾನಿಗಳ ಸಂಖ್ಯೆ ಕಡಿಮೆ ಇತ್ತಂದ್ರೆ ಅವಾಗ ತರಬೇಕು. ಲಾಭಗಳ ಸಂಖ್ಯೆ ಕಡಿಮೆ ಇದ್ದು ಹಾನಿಗಳ ಸಂಖ್ಯೆ ಜಾಸ್ತಿ ಇದ್ದರೆ ತರಬಾರ್ದು. ಸರ್ಕಾರ ಯಾವುದೇ ಒಂದು ಬದಲಾವಣೆ ಕಾನೂನು ಮಾಡಿದಾಗ ಆ ಕಾನೂನಿನಿಂದ ಜನರಿಗೆ ತೊಂದರೆಗಳು ಹೆಚ್ಚಾಗ್ತಾ ಇದ್ರೆ ಅಂತ ಕಾನೂನನ್ನು ಕೈ ಬಿಡಬೇಕು. ಕಾನೂನು ಮಾಡೋದು ಯಾವುದಕ್ಕಾಗಿ ಅಂದ್ರೆ ಜನಹಿತಕ್ಕಾಗಿ, ಜನರಿಗೆ ಅನುಕೂಲ ಮಾಡುವುದಕ್ಕಾಗಿ, ಜನರಿಗೆ ಅನಾನುಕೂಲತೆಗಳನ್ನು ಮಾಡುವುದಕ್ಕಾಗಿ ಅಲ್ಲ. ಸರ್ಕಾರದಲ್ಲಿದ್ದವರು ಅವರು ಶಾಸಕರೇ ಆಗಿರ್ಬೋದು, ಮಂತ್ರಿಗಳೇ ಆಗಿರ್ಬೋದು, ಕಾರ್ಯಾಂಗದಲ್ಲಿರುವಂಥ ಆಡಳಿತಗಾರರೇ ಆಗಿರ್ಬೋದು, ತಾವು ಏನೇ ಒಂದು ಬದಲಾವಣೆಯನ್ನು ತರಬೇಕಾದ್ರೆ, ಕೆಲಸ ಎಸಗಬೇಕಾಗಿತ್ತಂದ್ರೆ ಅದರಿಂದ ಸಾರ್ವಜನಿಕರಿಗೆ ಹೆಚ್ಚು ಅನುಕೂಲಗಳಾಗಿರ್ಬೋದು, ಅನುಕೂಲಗಳಾಗಿರಬೇಕು, ಅನಾನುಕೂಲಗಳಾಗಿರಬಾರದು. ಅದನ್ನು ತಿಳ್ಕೊಂಡ ಕಾರ್ಯವನ್ನು, ಅಂದರೆ ನೀವು ಎಸಗುವಂಥ ಪ್ರತಿಯೊಂದು ಕಾರ್ಯದ ಪರಿಣಾಮಗಳೇನು ಅನ್ನೋದ್ರ ಬಗ್ಗೆ ತಿಳಿಬೇಕು. ಇದು ಕರ್ಮ ಸಿದ್ಧಾಂತದ ಮೊದಲನೇ ತತ್ವ. ನಾವು ಯಾವ ಕೆಲಸ ಮಾಡ್ತಾ ಇದ್ದೇವೆ, ಯಾಕೆ ಮಾಡ್ತಾ ಇದ್ದೇವೆ, ಅದರಿಂದ ಆಗುವಂಥ ಪರಿಣಾಮಗಳ ಬಗ್ಗೆ ನಮಗೆ ತಿಳುವಳಿಕೆ ಇದೆ. ಇನ್ನು ಕರ್ಮ ಸಿದ್ಧಾಂತದ ಎರಡನೇ ತತ್ವ ಏನು ಹೇಳ್ತಿದೆ ಅಂದ್ರೆ, ಪ್ರಯತ್ನವು ಪ್ರತಿ ಕರ್ಮವನ್ನು ಯಶಸ್ವಿಗೊಳಿಸುವುದು. ನಮಗೆ ಕೆಲಸ ಯಾವುದೇ ಮೂಲದಿಂದ ಸಿಕ್ಕಿರ್ಬೋದು, ದೈವದಿಂದ ಸಿಕ್ಕಿರ್ಬೋದು, ಅವಕಾಶದಿಂದ ಸಿಕ್ಕಿರ್ಬೋದು, ಪ್ರಯತ್ನದಿಂದ ಸಿಕ್ಕಿರ್ಬೋದು. ಪ್ರಯತ್ನದಿಂದ ಉದಾಹರಣೆಗೆ ನೀವು ಈಗ K S, I S ಪ್ರಯತ್ನ ಮಾಡಬೇಕಾಗ್ತದೆ, ಬರಿಬೇಕಾಗ್ತದೆ, ಪರೀಕ್ಷೆಗಳನ್ನು ಪಾಸ್ ಆಗಬೇಕಾಗ್ತದೆ. ಆದ ನಂತರನೂ ಮತ್ತು ಆ ಹುದ್ದೆ ಗಿಟ್ಟಿಸ್ಕೊಳ್ಬೇಕಾದ್ರೆ ಪ್ರಯತ್ನ ಮಾಡಬೇಕಾಗ್ತದೆ. ಇಲ್ಲಿ ಪ್ರಯತ್ನ ಇದೆ. ಅದಕ್ಕೆ ಪ್ರಯತ್ನವು ಪ್ರತಿ ಕರ್ಮವನ್ನು ಯಶಸ್ವಿಗೊಳಿಸುವುದು. ನೀವು ಪ್ರಯತ್ನ ಮಾಡಿದಾಗ ಮಾತ್ರ ನಿಮ್ಮ ಕೆಲಸ ಯಶಸ್ವಿ ಆಗ್ತದೆ. ಅಲ್ಲಿ ಪ್ರಯತ್ನ ಬೇಕು. ನನಗೆ ಅವಕಾಶ ಸಿಕ್ತು ಎಮ್ ಎಲ್ ಎ ಆಗಕ್ಕೆ, ಆಗಬೇಕಾಗಿತ್ತಂದ್ರೆ ಅಲ್ಲಿ ಪ್ರಯತ್ನ ಮಾಡಬೇಕು. ನಾವು ಜನ ಮನಸ್ಸನ್ನು ಒಲಿಸ್ಬೇಕು, ಜನರ ಪರವಾಗಿ ಕೆಲಸಗಳನ್ನು ಮಾಡಬೇಕು. ಪರೀಕ್ಷೆ ಪಾಸಾದ ನಂತರ ಹುದ್ದೆ ಪಡೆಯಲಿಕ್ಕೆ ಮತ್ತು ನೀನು ಅಲ್ಲಿ ವೈವಾ ಕೊಟ್ಟು ಏನೇನೋ ಪ್ರಯತ್ನಗಳನ್ನು ಮಾಡಬೇಕಾಗ್ತದೆ. ಅದಕ್ಕೆ ಕೆಲಸ ನಾವು ಯಾವುದೇ ಕೈಗೆತ್ತಿಕೊಂಡಾಗ ಮೊದಲು ಆ ಕೆಲಸದ ಬಗ್ಗೆ ಯಾಕೆ ಮಾಡಾಕತ್ತೀವಿ, ಯಾಕೆ ಮಾ ಅದರ ಕಾರಣ ಏನು, ಪರಿಣಾಮ ಏನು ತಿಳ್ಕೊಂಡು ಅದರ ಜೊತೆಗೆ ಏನು ಮಾಡಬೇಕು, ಆ ಕೆಲಸವನ್ನು ಕೈಗೊಂಡ ಕೆಲಸವನ್ನ ಯಶಸ್ವಿಗೊಳಿಸ್ಬೇಕಾಗಿತ್ತಂದ್ರೆ ಅಲ್ಲಿ ಪ್ರಯತ್ನ ಮಾಡಬೇಕು. ನಾ ಹೊಲ ಉಳಕ್ಕೆ ಬಂದೇನಂತ ಗೊತ್ತಿಲ್ಲ, ನಾಲೆಜ್ ಇದೆ ನನಗೆ, ಆದ್ರೆ ಹಂಗ ಕೈ ಕೊಟ್ಕೊಂಡು ಕೂತ್ನಂದ್ರೆ ಹೊಲ ಉಳವ್ರು ಯಾರು? ಅಲ್ಲೇ ಉಳೋ ಪ್ರಯತ್ನ ನಡಿಬೇಕು. ಅದಕ್ಕೆ ಕರ್ಮ ಯಶಸ್ವಿ ಆಗಬೇಕಾಗಿತ್ತಂದ್ರೆ ಅಲ್ಲಿ ಅದರಿಂದ ನಮ್ಮ ಪ್ರಯತ್ನ ಮಾಡಬೇಕು. ಕರ್ಮ ತತ್ವದ ಕರ್ಮ ಸಿದ್ಧಾಂತದ ಮೂರನೇ ತತ್ವ, ಕರ್ಮದಲ್ಲಿ ಮೇಲು ಕೀಳು ಇಲ್ಲ. ನಾ ಯಾವುದೇ ಕೆಲಸ ಮಾಡ್ತಿದ್ರೆ ಇದು ಸಣ್ಣ ಕೆಲಸ, ಅದು ದೊಡ್ಡ ಕೆಲಸ. ಕೆಲಸಕ್ಕೆ ಗೌರವ, ಡಿಗ್ನಿಟಿ ಆಫ್ ಲೇಬರ್ ಅಂತ ಕರೀತಾರೆ. ಪ್ರತಿಯೊಂದು ಕಾಯಕ, ಪ್ರತಿಯೊಂದು ಕೆಲಸ ತನ್ನದೇ ಆದಂಥ ಅಂತಸ್ತನ್ನು ಹೊಂದಿದೆ, ಸಾಮಾಜಿಕ ಅಂತಸ್ತನ್ನು ಹೊಂದಿದೆ. ಇದು ಸಣ್ಣ ಕೆಲಸ, ಅದು ದೊಡ್ಡ ಕೆಲಸ. ಕೀಳರಿಮೆ ಇರಬಾರ್ದು ಮನುಷ್ಯನಲ್ಲಿ. ಅದನ್ನೇ ಹನ್ನೆರಡು ಶತಮಾನದಾಗ ಬಸವಣ್ಣವರು ಕೂಡ ಅದನ್ನೇ ಹೇಳಿದರು, ಮೇಲು ಕೀಳು ಎಂಬುದು ಇರಬಾರದು. ಗಾಂಧಿಯವರು ಕೂಡ ಡಿಗ್ನಿಟಿ ಆಫ್ ಲೇಬರ್, ಕೆಲಸ ತನ್ನ ಪ್ರತಿಯೊಂದು ಕಾಯ ಕೆಲಸ ಏನಿದೆ ತನ್ನದೇ ಆದಂಥ ಅಂತಸ್ತನ್ನು ಹೊಂದಿರ್ತದೆ, ಮರ್ಯಾದೆ ಗೌರವವನ್ನು ಹೊಂದಿರ್ತದೆ. ಅದಕ್ಕೆ ನಾವು ನಾವು ಮಾಡುವಂಥ ಕಾಯಕದಲ್ಲಿ ಇದು ಕೀಳಮಟ್ಟದ ಕಾಯಕ, ಕೀಳ ದರ್ಜೆಯ ಕಾಯಕ, ಇದು ಉತ್ತಮ ದರ್ಜೆಯ ಕಾಯಕ, ಅದರ ಬಗ್ಗೆ ಯಾವುದೇ ನಾವು ಮನಸ್ಸನ್ನು ಹೊಂದಿರಬಾರ್ದು, ಕೀಳಿರಿಮೆಯನ್ನು ಹೊಂದಿರಬಾರ್ದು. ಕರ್ಮ ಅಂದರೆ ಸಣ್ಣ ಕೆಲಸ ಇರ್ಬೋದು, ದೊಡ್ಡ ಕೆಲಸ, ಅದು ತನ್ನದೇ ಆದಂಥ ಗೌರವವನ್ನು ಹೊಂದಿರ್ತದೆ. ಹೀಗೆ ವಾಲ್ಮೀಕಿಯವರು ಕರ್ಮ ಸಿದ್ಧಾಂತದ ಮೂರು ತತ್ವಗಳನ್ನು ಹೇಳ್ತಾರೆ. ಮುಂದುವರೆದ ವಾಲ್ಮೀಕಿಯವರು ಸಫಲ ಕರ್ಮ ಸಿದ್ಧಾಂತದ ಬಗ್ಗೆ ಹೇಳ್ತಾರೆ. ಅಂದ್ರೆ ಕಾಯಕ ತತ್ವದ ಬಗ್ಗೆ ಹೇಳ್ತಾರೆ. ಕಾಯಕ ತತ್ವ ಅಲ್ಲಿ ಏನು ಹೇಳ್ತಾರೆ ಅಂದ್ರೆ ಅವರು, ಒಂದು ವೇಳೆ ದೈವದತ್ತ ಇಲ್ಲವೇ ಅವಕಾಶದಿಂದ ಲಭಿಸಿದ ಕರ್ಮ, ಕಾಯಕ ಅಥವಾ ಕೆಲಸ ಏನೇ ಕರೀರಿ, ಅದರ ಹಿಂದೆ ಪ್ರಯತ್ನ ಇಲ್ಲದಿದ್ದರೆ ಅದು ಸೋಲುವುದು. ನಮಗೆ ದೈವದತ್ತವಾಗಿ ಬಂತು, ಪ್ರಯತ್ನ ಮಾಡಲಿಲ್ಲ ಅಂದ್ರೆ ಕೈ ತಪ್ಪಿ ಹೋಗ್ತದೆ. ಅವಕಾಶದಿಂದ ಬಂತು ಕಾಯಕ, ಅದನ್ನು ಪ್ರಯತ್ನ ಮಾಡಲಿಲ್ಲ ಅಂದ್ರೆ, ಅದನ್ನು ರಿಟೈನ್ ಮಾಡ್ಕೊಳ್ಳಿಕ್ಕೆ, ಇಟ್ಕೊಳ್ಳಿಕ್ಕೆ, ಅದನ್ನು ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಲಿಲ್ಲ ಅಂದ್ರೆ ಅದು ಸಫಲ ಆಗುವುದಿಲ್ಲ. ಅದಕ್ಕೆ ಪ್ರತಿ ಒಂದು ಕಾಯಕದ ಹಿಂದೆ ಅದು ನಮ್ಮ ಪ್ರಯತ್ನದಿಂದಲೇ ಬಂದಿರ್ಬೋದು, ನಮಗೆ ಅವಕಾಶದ ಮೂಲಕ ಬಂದಿರ್ಬೋದು, ನಮ್ಮ ಹಣೆಬರದ ಮೂಲಕ ಬಂದಿರ್ಬೋದು. ಅದನ್ನು ನಾವು ಯಶಸ್ವಿ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಪ್ರಯತ್ನವಿಲ್ಲದೆ ಯಾವ ಕಾಯಕವೂ ಸಫಲ ಆಗುವುದಿಲ್ಲ. ದೇವರಲ್ಲಿ ನಾವು ಲೀನವಾಗಬೇಕಾದ್ರೆ, ಅಂದರೆ ದೈವ, ನಿಮ್ಗೆ ಹೇಳೇನೆ, ನಾವು ಕೂಡ ಮಹಾನಾತ್ಮದ ಅಂಶಗಳು. ಪುನಃ ನಾವು ಮಹಾನಾತ್ಮದ ಅಂಶ ಇದರಲ್ಲಿ ಮಹಾನ್ ಆತ್ಮದಲ್ಲಿ ನಾವು ಲೀನ ಆಗಬೇಕಾಗಿತ್ತಂದ್ರೆ ಪ್ರಯತ್ನ ಮಾಡಬೇಕು. ನಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕಾದ್ರೆ ಪ್ರಯತ್ನ ಮಾಡಬೇಕು. ಆತ್ಮ ವಿಮೋಚನೆ, ಮನಸ್ಸಿನ ವಿಮೋಚನೆ ಹೊಂದಬೇಕಾಗಿತ್ತಂದ್ರೆ ಪ್ರಯತ್ನ ಮಾಡಬೇಕು. ನಾವು ಸರಳ ಅರ್ಥದಲ್ಲಿ ಯಾವುದೇ ಒಂದು ಹುದ್ದೆಯನ್ನು ಗಿಟ್ಟಿಸಿಕೊಳ್ಬೇಕಾಗಿದ್ರೆ, ಪದವಿಯನ್ನು ಗಿಟ್ಟಿಸಿಕೊಳ್ಬೇಕಾಗಿದ್ರೆ, ಪ್ರಯತ್ನ ಪ್ರಶಸ್ತಿಗಳನ್ನು ಗಿಟ್ಟಿಸಿಕೊಳ್ಬೇಕಾಗಿದ್ರೆ, ಏನೇ ನೀವು ಸಾಧಿಸಬೇಕಂತಲ್ಲ, ಆ ಸಾಧಿಸಬೇಕಾದಂಥ ಕೆಲಸದ ಹಿಂದೆ ನಿಮ್ಮ ಪ್ರಯ ಪ್ರಾಮಾಣಿಕ ಪ್ರಯತ್ನ ಇರಬೇಕು. ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಇರಲಿಲ್ಲ ಅಂದರೆ ನಿಮ್ಗೆ ಯಾವುದೇ ದೈವದತ್ತವಾಗಿ ಅವಕಾಶದಿಂದ ಅಥವಾ ನಿಮ್ಮದೇ ಸ್ವಂತ ಪ್ರಯತ್ನದಿಂದ ಬಂದರೂ ಕೂಡ ಅದರ ಹಿಂದೆ ಮತ್ತೆ ಪ್ರಯತ್ನ ಇರಲಿಲ್ಲ ಅಂದ್ರೆ ಅದು ಗೆಲ್ಲುವುದಿಲ್ಲ, ಅದು ಸೋತು ಹೋಗುತ್ತದೆ. ಅದನ್ನೇ ಅವರು ಈ ರೀತಿಯಾಗಿ ಹೇಳ್ತಾರೆ. ಇದುವೇ ಸಫಲ ಕರ್ಮತತ್ವ ಸಿದ್ಧಾಂತ, ಸಫಲ ಕರ್ಮ ಸತ್ವ ತತ್ವ ಸಿದ್ಧಾಂತ. ಇದು ವಾಲ್ಮೀಕಿಯವರು ಮಂಡಿಸಿದಂಥ ಕಾಯಕ ತತ್ವ ಅಥವಾ ಕರ್ಮತತ್ವ ಸಿದ್ಧಾಂತ. ಇದನ್ನೇ ಭಗವದ್ಗೀತಾದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಬೇರೆ ಬೇರೆ ರೂಪವಾಗಿ ಕೆಲವೊಂದು ಮಾರ್ಪಾಡು ಮಾಡ್ಯಾರ, ಇನ್ನು ಕೆಲವೊಂದು ಇದಕ್ಕೆ ವಿರುದ್ಧವಾಗಿ ಕರ್ಮ ಸಿದ್ಧಾಂತವನ್ನು ಮಂಡಿಸಿದ್ದನ್ನು ನಾವು ಅವುಗಳಲ್ಲಿ ಕಾಣ್ತಾ ಇದ್ದೇವೆ. ಆದರೆ ಮೂಲತಃ ಕರ್ಮತತ್ವ ಸಿದ್ಧಾಂತವನ್ನು ಅಥವಾ ಕರ್ಮತತ್ವವನ್ನು ಬೋಧಿಸಿದವರು ಯಾರಂದರೆ ಆದು ಆದಿಗುರು ವಾಲ್ಮೀಕಿಯವರು. ಅವರ ಪ್ರಕಾರ ನಾವು ಯಾವುದೇ ಕೆಲಸ ಮಾಡಬೇಕಾದ್ರೆ ಅದರಲ್ಲಿ ಮೇಲು ಕೀಳು ಅನ್ನೋದು ಇರುವುದಿಲ್ಲ. ಅದು ಯಾವುದೇ ಮೂಲದಿಂದ ಬರಲಿ, ದೈವದ ಮೂಲದಿಂದ ಬರಲಿ, ಪ್ರಯತ್ನದ ಮೂಲದಿಂದ ಬರಲಿ, ಅನುಭವ ಅವಕಾಶದ ಮೂಲದಿಂದ ಬರಲಿ, ಅದನ್ನು ಒಂದು ನಾವೇನು ಮಾಡಬೇಕು, ನಮ್ಮ ಪ್ರಯತ್ನದಿಂದ ಯಶಸ್ವಿಗೊಳಿಸಬೇಕು. ಅದಕ್ಕೆ ಯಾವುದೇ ಕಾಯಕವನ್ನು ನಾವು ಮಾಡುವ ಕಾಲಕ್ಕೆ ಅದ್ರ ಪೂರ್ವದಲ್ಲಿ ಆ ಕಾಯಕದ ಬಗ್ಗೆ ನಮಗೆ ಅರಿವಿರಬೇಕು. ಆ ಕಾಯಕ ನಮ್ಮ ಮಾಡ್ ಯಾಕೆ ಮಾಡ್ತಾ ಇದ್ದೇವೆ ಅನ್ನುವಂಥದ್ದು ನಮಗೆ ತಿಳುವಳಿಕೆ ಇರಬೇಕು. ಆ ಕಾಯಕ ಎಸಗಿದ ನಂತರ ಆಗುವಂಥ ಪರಿಣಾಮಗಳ ಬಗ್ಗೆ ನಮಗೆ ಅರಿವಿರಬೇಕು. ಆವಾಗ ಮಾತ್ರ ನಾವು ಮಾಡುವಂಥ ಕಾಯಕ ಸಫಲಗೊಳ್ತಿದೆ ಅಂತ ವಾಲ್ಮೀಕಿಯವರು ಕಾಯಕ ಸಿದ್ಧಾಂತವನ್ನು ಈ ರೀತಿಯಾಗಿ. ವೀಕ್ಷಕ ಬಂಧುಗಳೇ ಮತ್ತು ಆದಿಗುರು ವಾಲ್ಮೀಕಿ ಅವರ ಆಧ್ಯಾತ್ಮ ತತ್ವಗಳಲ್ಲಿ ಅಭಿರುಚಿಯುಳ್ಳಂತಹ ವೀಕ್ಷಕರೇ, ಇಲ್ಲಿವರೆಗೆ ನಾನು ತಮಗೆ ಆದಿಗುರು ವಾಲ್ಮೀಕಿಯವರ ಕರ್ಮ ಸಿದ್ಧಾಂತವನ್ನು ಹಂಚಿಕೊಂಡಿರುವೆ. ತಮಗೆ ಈ ಬೋಧನೆಯು ರುಚಿಕರವೆನಿಸಿರಬಹುದು. ಇಂಥದೇ ವಾಲ್ ಆದಿಗುರು ವಾಲ್ಮೀಕಿಯವರ ಆಧ್ಯಾತ್ಮಿಕ ಚಿಂತನೆಗಳನ್ನು ತಮಗೆ ತಮ್ಮ ತಮ್ಮ ಮುಂದೆ ಹಂಚಿಕೊಳ್ಳುವೆ. ಅದಕ್ಕೆ ಈ ನನ್ನ ಒಂದು ಯೂಟ್ಯೂಬ್ ವಾಹಿನಿಯ ಒಂದು ಪ್ರೇರಣೆಗಾಗಿ, ಬೆಳವಣಿಗೆಗಾಗಿ ತಾವು ಇದನ್ನು ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಈ ಒಂದು ಚಿಂತನೆಗಳ ಬಗ್ಗೆ ತಾವು ಭಾಗಿಯಾಗಬೇಕು, ಅರ್ಥಾತ್ ಟೀಕೆ ಟಿಪ್ಪಣಿಗಳನ್ನು ಮಾಡಿ ಮುಂದೆ ಈ ಚಾನಲಕ್ಕೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ನಾನು ಆದಿಗುರು ವಾಲ್ಮೀಕಿಯವರ ಮತ್ತೊಂದು ಆಧ್ಯಾತ್ಮಿಕ ಚಿಂತನೆಯನ್ನು ತಮ್ಮ ಮುಂದೆ ಹಂಚಿಕೊಳ್ಳುವೆ. ಅಲ್ಲಿವರೆಗೆ ಧನ್ಯವಾದಗಳು. ಮತ್ತೆ ಸಿಗೋಣ, ಮತ್ತೆ.